ನನ್ನ ಹೆಸರು ಇಬ್ರಾಹಿಂ ಗಂಗೊಳ್ಳಿ ಅಂತ, ಆಂಬುಲೆನ್ಸ್ ಚಾಲಕ. ನಾನು ಕಳೆದ ಒಂದು 10-12 ವರ್ಷದಿಂದ ಇಲ್ಲಿ ಬರ್ತಾ ಇರ್ತೇವೆ ಮಳೆಗಾಲದ ಟೈಮಾಗೆಲ್ಲ. ಈಗ ಒಂದು ಕಳೆದ ಒಂದು ವಾರದಿಂದ ಇಲ್ಲಿ ಸಮುದ್ರ ಅಲೆ ಎಲ್ಲ ಜೋರಾಗಿದೆ, ಎಲ್ಲರಿಗೂ ಗೊತ್ತಿರುವ ವಿಷಯ. ಸೊ ಪ್ರವಾಸೋದ್ಯಮ ಇಲಾಖೆಯ ಲೈಫ್ ಗಾರ್ಡ್ ಸಿಬ್ಬಂದಿಗಳು, ಅದೇ ರೀತಿ ನಮ್ಮ ಮಿತ್ರ ಸುರೇಶ್ ಕೊಡೇರಿ ಅವರೆಲ್ಲ ಸೇರಿ ನಾವು ಇಲ್ಲಿ ಬೀಚ್ ಸೈಡಲ್ಲಿ ಈ ಇಳಿಯದಂತೆ ಪೊಲೀಸರ ಸಹಕಾರ ಉಂಟು, ಅವರು ಬಲೆಯನ್ನು ಹಾಕ್ತಾ ಇದ್ದೇವೆ, ಕಂಪ್ಲೀಟ್ಲಿ ನೆಟ್ ಹಾಕ್ತಾ ಇದ್ದೇವೆ. ಸೊ ಈ ದಿನ ನಮಗೆ ಬಕ್ರೀದ್ ಹಬ್ಬದ ದಿನ ಆದರೂ ನಾನು ನಮ್ಮ ಮನೆಯಲ್ಲಿ ಸುಳ್ಳು ಹೇಳಿ ಈ ಕಡೆ ಬಂದಿದ್ದೆ ಬಲೆ ಕೆಲಸ ಮಾಡು ಅಂತೇಳಿ. ಈ ದಿನ ಸಂಜೆ ಅಂದರೆ ಇವತ್ತು 7ನೇ ತಾರೀಕು ಸಂಜೆ ಒಂದು 5, 5:15 ಟೈಮಿಗೆ ಬಲೆ ಕೆಲಸ ಮಾಡ್ತಾ ಇರುವಾಗ ರೋಡ್ ಸೈಡಲ್ಲೇ ಈ ಬೀಚ್ ಇಳಿಬಾರ್ದು ಅಂತೇಳಿ ಒಂದು ಬೆಂಗಳೂರು ಮೂಲದ ಫ್ಯಾಮಿಲಿಯ ಒಬ್ಬ ಮೂರು ಹೆಂಗಸರು ಹಾಗೂ ಒಂದು ಗಂಡಸರು, ಮಗು ಸಹ ಸ್ವಲ್ಪ ಒಂದು ಹುಡುಗಿ ಸಹ ಇದ್ದಿದ್ದಳು. ಟೋಟಲಿ ನಮ್ಮ ಹೈವೇ ಸೈಡಲ್ಲಿ ಬೀಚ್ ಆಗಿದ್ರೆ ಅಟ್ರಾಕ್ಷನ್ ಆಗಿ ಇಲ್ಲಿ ಇಳಿದವಾಗ ಆ ಕಲ್ಲು ಬಂಡೆ ಹತ್ರ ಜಾರಿ ಅವರು ಸಮುದ್ರ ಪಾಲಾಗುವ ಸಂದರ್ಭದಲ್ಲಿ ನಾವಿಲ್ಲಿ ಬಳ್ಳಿ ಕಟ್ತಾ ಇರುವುದರಿಂದಲೇ ಅವರ ಜೀವ ಉಳಿತಂತ ಹೇಳ್ಬೋದು. ದೇವರ ದಯೆಯಿಂದ ಅವರ ಜೀವ ಉಳಿದಿದೆ. ನಮ್ಮ ಲೈಫ್ ಗಾರ್ಡ್ ಸಿಬ್ಬಂದಿಗಳಾದ ಪ್ರಮೋದ್ ರಾಜ್ ಉಪ್ಪುಂದ ಹಾಗೂ ಪೃಥ್ವಿರಾಜ್ ಉಪ್ಪುಂದ ಹಾಗೂ ನಮ್ಮ ಸುರೇಶ್ ಕೊಡೇರಿ ನಾವು ಸೇರಿ ಇವತ್ತು ಒಂದು ಯಾವುದೋ ಒಂದು ಕಾರಣದಿಂದ ಒಂದು ನಾಲ್ಕೈದು ಜೀವ ಉಳಿದಿದೆ, ಅಥವಾ ಐದಕ್ಕಿಂತ ಹೆಚ್ಚಂತ ಹೇಳ್ಬೋದು. ಯಾಕಂದರೆ ಆ ನಾಲ್ಕು ಜೀವ ಅವರ ಫ್ಯಾಮಿಲಿ ಅವರು ಹೋಗುವ ಇದಕ್ಕೆ ಬೇರೆಯವರು ಅವರನ್ನು ರಕ್ಷಿಸಲಿಕ್ಕೆ ಹೋದಾವೆ, ನಿಮಗೂ ಗೊತ್ತಿರ್ಬೋದು. ಈ ರಕ್ಷಿಸಲಿಕ್ಕೆ ಹೋದ ಸಂದರ್ಭದಲ್ಲಿ ಹಲವರು ಸಮುದ್ರ ಪಾಲು, ನದಿ ಪಾಲೆಲ್ಲ ಆಗಿದ್ದಾರೆ. ಸೊ ಇವತ್ತು ಅವರ ಜೀವ ಉಳಿದಿದೆ. ಈಗ ಒಂದು 10 ನಿಮಿಷದಿಂದ, ಅಂದರೆ ಈಗ ಒಂದು 6, 6:30 ಟೈಮಿಗೆ ಅದೇ ಕಲ್ಲಿನ ಹತ್ರ ಇನ್ನೊಂದು ಗೋವಾ ಮೂಲದ ಹೆಂಗಸು ಸಹ ಒಂದು ಸಮುದ್ರ ಪಾಲಾಗ್ತಿದ್ರು. ಅವರನ್ನು ಅವರ ಮನೆಯವರೇ ಸ್ವಲ್ಪ ಕೇರ್ ಮಾಡಿ ಮೇಲೆ ತಂದಿದ್ದಾರೆ. ನಾವು ಅಷ್ಟರಲ್ಲಿ ಓಡಿದ್ದೇವೆ ಇವರೆಲ್ಲ. ಈಗ ಎಲ್ಲ ಪ್ರವಾಸಿಗರಲ್ಲಿ ಕೇಳಿಕೊಳ್ಳೋದಿಷ್ಟೇ, ದಯವಿಟ್ಟು ನೋಡಿ, ಯಾವುದಾದ್ರೂ ಒಂದು ಜಾಗದಲ್ಲಿ ಕೆಂಪು ಬಾವುಟನೋ, ಕೆಂಪು ರಿಬ್ಬಣ್ಣೋ ಅಥವಾ ಪೊಲೀಸ್ ಇಲಾಖೆ ಪ್ರಕಟಣೆ ಅಥವಾ ಟೂರಿಸಂ ಇಲಾಖೆ ಪ್ರಕಟಣೆ ಇರ್ತದೆ, ಅದನ್ನು ದಾಟಿ ಹೋಗಬೇಡಿ. ಅದೇ ರೀತಿ ಸ್ಥಳೀಯರು ಅಥವಾ ನಮ್ಮ ಪ್ರವಾಸೋದ್ಯಮ ಅಥವಾ ಹೋಮ್ ಗಾರ್ಡ್ ಯಾವುದೇ ಸಿಬ್ಬಂದಿಗಳು ಅಥವಾ ಲೋಕಲ್ ಜನರು ಇಲ್ಲಿನ ಅರಿವಿನ ಬಗ್ಗೆ ಯಾವುದೇ ಸ್ಪಾಟ್ ಇರಲಿ, ಜಲಪಾತಗಳು ಇರಲಿ, ನದಿ ನಾಲೆ ಇರಲಿ, ಸಮುದ್ರ ಇರಲಿ, ಅಲ್ಲಿನ ಅಪಾಯದ ಬಗ್ಗೆ ಹೇಳಿದರೆ ದಯವಿಟ್ಟು ತಾವುಗಳು ಪ್ರವಾಸಿಗಳು ಅವರ ಮಾತಿಗೆ ಬೆಲೆ ಕೊಡಿ. ಯಾಕಂದರೆ ನಾವು ಹೇಳೋರು ನಾವು ಮೇಲಿರ್ತೇವೆ, ನೀವು ನಮ್ಮ ಮಾತನ್ನು ಧಿಕ್ಕರಿಸಿ ಕೆಳಗಿಳಿದ್ರೆ ನಿಮ್ಮ ಜೀವಕ್ಕೇ ತೊಂದರೆ, ನಿಮ್ಮ ಮನೆಯವರಿಗೂ ತೊಂದರೆ. ಅದೇ ರೀತಿ ಈ ಸಮುದ್ರ ಈತ ಸಂದರ್ಭದಲ್ಲಿ ಸಮುದ್ರ ಪಾಲಾದರೆ ಶವ ಸಿಗುವುದು ಸಹ ಕಷ್ಟ ಇರ್ತದೆ. ಅಂಥ ಪರಿಸ್ಥಿತಿ ಯಾರಿಗೆ ಬರೋದು ಬೇಡ. ದಯವಿಟ್ಟು ತಾವುಗಳು ಯಾರೇ ಆಗಲಿ, ಯಾವುದೇ ಊರಿನವರಾಗಲಿ, ಎಲ್ಲಿಯವರೇ ಆಗಲಿ, ಪ್ರವಾಸ ಥರ ಕಾರ್ಯಕ್ರಮ ಅಥವಾ ಶುಭ ಸಂದರ್ಭದಲ್ಲಿ ತಾವು ಬೀಚು ಅಥವಾ ಜಲಪಾತ ಇತ್ಯಾದಿಗಳು ಹೋದರೆ ಜಾಗ್ರತೆ ವಹಿಸಿ, ನಿಮ್ಮ ಮನೆಯವರಿಗೆ ದುಃಖವನ್ನುಂಟು ಮಾಡಬೇಡಿ. ದಯವಿಟ್ಟು ಅಲ್ಲಿನ ಎಲ್ಲರ ಮಾತು ಕೇಳಿ. ಯಾಕಂದರೆ ನಾವೀಗ ಬೇರೆ ಊರಿಗೆ ಹೋದವಾಗ ಅಲ್ಲಿ ಒಂದು ಹೊಂಡ ಇದೆ ಅಂತ ಹೇಳಿದರೆ ನಾವು ಅದನ್ನು ಕೇಳಬೇಕು. ಯಾಕಂದರೆ ಅಲ್ಲಿ ಹೊಂಡ ಇರುವಂಥದ್ದು ಅವ್ರಿಗೆ ಗೊತ್ತಿರ್ತದೆ, ನಮ್ಗೆ ಗೊತ್ತಿರೋದಿಲ್ಲ. ದಯವಿಟ್ಟು ಎಲ್ಲರ ಹತ್ರ ಕೇಳ್ತಾ ಇದ್ದೇನೆ, ನಿಮ್ಮ ಜಾಗ್ರತೆ ನಿಮ್ಮ ಕೈಯಲ್ಲಿದೆ, ಜೀವ ಅಮೂಲ್ಯ. ಸೊ ಎಲ್ಲರೂ ಪ್ರವಾಸ ಸಂದರ್ಭದಲ್ಲಿ ತಮ್ಮ ತಮ್ಮ ಜಾಗ್ರತೆಯನ್ನು ಮಾಡಿಕೊಳ್ಳಿ ಅಂತ ಹೇಳುತ್ತಾ, ಇವತ್ತಿನ ಈ ಒಂದು ಕಾರ್ಯಾಚರಣೆಯಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಈ ಕಾರ್ಯಾಚರಣೆ ಆಗಿದೆ. ನಮ್ಮ ಲೈಫ್ ಗಾರ್ಡ್ ಮಿತ್ರರಾದ ಪೃಥ್ವಿರಾಜ್ ಹಾಗೂ ಪ್ರಮೋದ್ ರಾಜ್, ಅದೇ ರೀತಿ ಸುರೇಶ್ ಕೊಡೇರಿ ಇವರಿಗೆ ಧನ್ಯವಾದ ಹೇಳುತ್ತಾ, ಯಾಕಂದರೆ ಅವರು ಜೀವ ಉಳಿದವರು ಹೋಗಿ ಉಳಿದು ಹೋಗಿದ್ದಾರೆ, ಒಂದು ಧನ್ಯವಾದ ಸಹ ಹೇಳಲಿಲ್ಲ. ಓಕೆ, ಇರಲಿ, ಧನ್ಯವಾದ, ದೇವರು ಇದ್ದಾನೆ ನೋಡಲಿಕ್ಕೆ. ಇಷ್ಟನ್ನು ಹೇಳಿ ನಾನು ಅದೇ ರೀತಿ ಮುಂದಿನ ದಿನಗಳಲ್ಲಿ ಕೆಲ ನಾವು ಈಗ ಬ್ಯಾನರ್ ಇತ್ಯಾದಿಯನ್ನು ಹಾಕಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ತಂಡ ಗಂಗೊಳ್ಳಿ 24/7 ಹೆಲ್ಪ್ಲೈನ್ ಈ ಹಿಂದೆ ಮಾಡಿದ ಹಾಗೆ ಪೊಲೀಸ್ ಇಲಾಖೆಯೊಂದಿಗೆ ಅಥವಾ ಪ್ರವಾಸಿ ಮಿತ್ರರು ಅಥವಾ ಲೈಫ್ ಗಾರ್ಡ್ಗಳೊಂದಿಗೆ ಕೆಲಸ ಮಾಡಲು ಸಿದ್ಧವಿದೆ. ದಯವಿಟ್ಟು ಯಾರೂ ಸಹ ಅನಾಹುತಕ್ಕೆ ಎಡೆ ಮಾಡಿ ಕೊಡದೆ ತಾವುಗಳು ಪ್ರವಾಸ ಕೈಗೊಳ್ಳಿ ಅಂತ ಹೇಳ್ತಾ ಇದ್ದೇನೆ.
ಕರ್ದಾಗ ಬರ್ಬೇಕ್ರಮ್ಮ ಎಲ್ಲ ಸುಮ್ಮನೆ.
ಬನ್ನಿ.
ಮಾತು ಕೇಳ್ತಾ ಇಲ್ಲ, ಇಷ್ಟು ಮಳೆ ಬರ್ತಾ ಇದ್ದಾರೆ, ಯಾರಿಗೋಸ್ಕರ ಅಣ್ಣ?